ಈಗಾಗಲೇ ನಟ್ಟು ಬೋಲ್ಟು ವಿಚಾರ ತುಂಬಾನೇ.
ನಟ್ಟು ಬೋಲ್ಟ್ ವಿಚಾರ ನಾನೇನು ಹೇಳೋದು ಏನು ಗೊತ್ತಾ, ಅವ್ರು ಅಡ್ರೆಸ್ ಮಾಡಿರೋದು, DK sir address ಮಾಡಿರೋ ವಿಷಯ ಸರಿ. ಅಂದರೆ ನಾವು ಇಷ್ಟು ಖರ್ಚು ಮಾಡಿ ಮಾಡ್ತಾ ಇದ್ದೀವಿ, ನೀವು ಬಂದಿಲ್ಲ ಎಲ್ರಿಗೂ ಹೇಳಿದ್ದಾರೆ. ಆ್ಯಕ್ಟರ್ಸ್ ಆಗಲಿ, ಪ್ರೊಡ್ಯೂಸರ್ಸ್ ಆಗಲಿ, ಡಿಸ್ಟ್ರಿಬ್ಯೂಟರ್ಸ್ ಎಲ್ರಿಗೂ ಹೇಳಿದ್ದಾರೆ. ಇಂಡಸ್ಟ್ರಿ ಪೂರ್ತಿ ಬಂದಿಲ್ಲ ಅನ್ನೋದ್ರ ಬಗ್ಗೆ ಅವರು ಎಕ್ಸ್ಪ್ರೆಸ್ ಮಾಡಿರುವ ವಿಷಯ ಸರಿ. ನನ್ನ ಪ್ರಕಾರ ಆ ಸ್ಟೇಜಲ್ಲಿ ಅದನ್ನು ಎಕ್ಸ್ಪ್ರೆಸ್ ಮಾಡದೇ ಇದ್ದರೆ ಚೆನ್ನಾಗಿರೋದು ಅನ್ನೋದು ನನ್ನ ಒಪಿನಿಯನ್. ಯಾಕೆ ಅಂತ ಹೇಳಿದ್ರೆ ಅಂಥ ವಿಷಯವನ್ನು ಒಂದು ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ಗೆ ಇಂಟರ್ನ್ಯಾಷನಲ್ ಡೆಲಿಗೇಟ್ಸು ಬಂದಿರ್ತಾರೆ, ಅವ್ರ ಮುಂದೆ ನಮ್ಮ ಇಂಡಸ್ಟ್ರಿ ಬಗ್ಗೆ ಈ ಥರ ಒಂದು ಮಾತಾಡಿರೋದು ಸ್ವಲ್ಪ ನೋವಾಗುತ್ತೆ. ಬಟ್ ಅದಕ್ಕೆ ಜಾಗ ಮಾಡಿಕೊಟ್ಟಿರೋ ನಮ್ಮ ಇಂಡಸ್ಟ್ರಿಯವರೇ. ಅದೇ ಥರ ಯಾಕೆ ಬಂದಿಲ್ಲ ಅನ್ನೋದ್ರ ಬಗ್ಗೆ ಒಂದು ಸಣ್ಣದಾಗಿ ಇದು ಪಕ್ಕಾ ರೆಸ್ಪಾನ್ಸಿಬಿಲಿಟಿ ಒಂದು ಸಾಧು ಕೋಕಿಲ ಸರ್ ಅವ್ರನ್ನ ಕರೆದ್ಬಿಟ್ಟು, ಫಿಲ್ಮ್ ಚೇಂಬರ್ನ ಕರೆದು, ಪ್ರೊಡ್ಯೂಸರ್ ಅಸೋಸಿಯೇಷನ್ನ ಕರೆದು ಏನಾಯಿತು, ಎಲ್ಲಿ ತಪ್ಪಾಯಿತು ಅಂತ ಒಂದು ಮೀಟಿಂಗ್ ಮಾಡಿ ಅದನ್ನು ರೆಕ್ಟಿಫೈ ಮಾಡಿದ್ರೆ ಸರಿ ಹೋಗಿರೋದು ಅಂತ ನನಗೆ ಅನಿಸುತ್ತೆ. ಪ್ರಾಬಬ್ಲಿ ಕ್ಲೋಸಿಂಗ್ ಸೆರೆಮನಿಯಲ್ಲಿ ಇದು ಇಷ್ಟು ಸರಿ ಆಗುತ್ತೆ ಅಂತ ಅನ್ಕೊಳ್ತೇನೆ.
ಸಾಕಷ್ಟು ಜನ ನಿರ್ದೇಶಕರು, ನಟರು ಕೂಡ ಒಂದಿಷ್ಟು ಜನ ಹೇಳಿದ್ದಾರೆ, ಈಗ ನಮಗೂ ಕೂಡ ಆಹ್ವಾನ ಬಂದಿಲ್ಲ, ಬೇರೆ ಬೇರೆ ದೇಶದವರಿಗೆ, ಬೇರೆ ಬೇರೆ ರಾಜ್ಯದವರಿಗೆ ಆಹ್ವಾನ ಹೋಗಿದೆ, ನಮಗ್ ಬಂದಿಲ್ಲ, ಇಲ್ಲಿ ಪ್ರಾದೇಶಿಕವಾಗಿ ನಮ್ಗೆ ಬಂದಿಲ್ಲ ಅಂತ ಹೇಳಿದ್ದಾರೆ.
ಒಂದು ವಿಷಯ ಏನಂದರೆ, ಕೆಲವು ಟೈಮು ಈಗ ಸಾಧು ಕೋಕಿಲ ಸರ್ ಏನೋ ಎಲ್ಲೋ ಒಂದು ಕಡೆ ಹೇಳಿದ್ರಂತೆ ಎಲ್ರೂ ಇನ್ವೈಟ್ ಮಾಡೋಕ್ಕಾಗಲ್ಲ ಅಂತ, ಅದು ತಪ್ಪಾಗುತ್ತೆ. ಒಬ್ಬ ಜವಾಬ್ದಾರಿ ಆಗಿರುವ ಒಬ್ಬ ಚೇರ್ಮನ್ ಕಡೆಯಿಂದ ಆ ಸ್ಟೇಟ್ಮೆಂಟ್ ಬರಬಾರ್ದಾಗಿತ್ತು. ಹೆಂಗಂದರೆ ಒಂದು 500 ಜನನ ಒಂದು ಇನ್ವೈಟ್ ಫೋನ್ ಮಾಡಿ ಕರೆಯೋದು ದೊಡ್ಡ ವಿಷಯ. 500 ಜನ ಮನೆಗೆ ನೀವು ಹತ್ತಕ್ಕಾಗಲ್ಲ, ಅವರು ಮನೆ ಬಾಗಿಲ ಹತ್ರ ಹೋಗಿ ಸರ್ ಬನ್ನಿ ಅಂತ ಕರೆಯೋಕ್ಕಾಗಲ್ಲ. ಅಟ್ಲೀಸ್ಟ್ ಒಂದು 100 ಜನ ಮೇಯ್ನ್ ಆಗಿರೋರು, ಡೈರೆಕ್ಟರ್ಸಲ್ಲಿ ಇಷ್ಟು ಜನ, ಪ್ರೊಡ್ಯೂಸರ್ಸಲ್ಲಿ ಇಷ್ಟು ಜನ ಮಾಡಿ ಒಂದು ಫಿಲ್ಮ್, ಈಗ ಎಲ್ಲರಿಗೂ ಅಸೋಸಿಯೇಷನ್ ಇದೆ, ಆ ಅಸೋಸಿಯೇಷನ್ಗೆ ಬಂದುಬಿಟ್ಟು ನೋಡಿ ಇವತ್ತು ಎಲ್ಲರನ್ನೂ ಕರೀರಿ, ನಾನು ಬಂದು ಎಲ್ಲರನ್ನೂ ಇನ್ವೈಟ್ ಮಾಡಿಬಿಟ್ಟು ಅಂತ ಅದು ಅಸೋಸಿಯೇಷನ್ ಕಾಲ್ಡ್ ಆ್ಯಕ್ಟರ್ಸ್ ಅಸೋಸಿಯೇಷನ್ ಹೇಳಿದ್ರೆ ಆವತ್ತು ಅಲ್ಲಿ ಆ್ಯಕ್ಟರ್ಸ್ ಅಸೋಸಿಯೇಷನ್ಗೆ ಬಂದ್ಬಿಟ್ಟು ನೀವೆಲ್ಲರೂ ಬಂದು ಇದು ಮಾಡಬೇಕು ಅಂತ ಹೇಳಿದ್ರೆ it is a representation to the ಆ ಥರ. ಸರ್ ಒಂದು ವಿಷಯ ಏನಂದರೆ ಎಫರ್ಟು ಪ್ಯಾಷನ್ನು ಅದನ್ನು ಹಾಕಿದ್ರೆ ಈಸಿಯಾಗಿ ಮಾಡ್ಬೋದಾಗಿತ್ತು. Anyway it is my method. But ಒಂದು ಮಾತ್ರ ನಾನು ಎಲ್ಲ ಒಂದು ಕಡೆ ಹೇಳ್ತೇನೆ, ಒಂದು ಸಲ ಆರ್ಗನೈಸಿಂಗ್ ಅಂದರೆ ಏನು, ಒಂದು ಫಿಲ್ಮ್ ಫೆಸ್ಟಿವಲ್ ಏನು ಅನ್ನೋದಕ್ಕೆ ಸ್ವಲ್ಪ ಚೆನ್ನಾಗಿ ಅದನ್ನ ಸೈಂಟಿಫಿಕ್ ಆಗಿ ಫಾರ್ಮುಲಾ ಕೆಲಸ ಮಾಡಿ ಮಾಡಿದ್ರೆ ಒಳ್ಳೇದಾಗುತ್ತೆ.
ಓಕೆ ಸರ್, ನಟ್ಟು ಬೋಲ್ಟು ವಿಚಾರ ಪಕ್ಕಕ್ಕಿಡೋಣ. ಇವಾಗ DKಶಿ ಅವರು ಹೇಳಿದ್ದಾರೆ, ಅಕಾಡೆಮಿ ಅಧ್ಯಕ್ಷರನ್ನಾಗಿ ಸಾಧು ಕೋಕಿಲ ಅವ್ರನ್ನ ಯಾಕೆ ಮಾಡಿದ್ವಿ ಅಂತ ಒಂದು ರೀಸನ್ ಕೊಟ್ಟಿದ್ದಾರೆ.
ಹಾಂ ಹಾಂ
ಅವ್ರು ಮೇಕೆದಾಟಕ್ಕೆ ಬಂದಿದ್ರು, ಅವ್ರನ್ನ ಗುರುತಿಸಿದ್ವಿ, ಅದಕ್ಕೆ ಮಾಡಿದ್ವಿ ಅಂತ. ಇದು ಎಷ್ಟು ಸರಿ ಅಂತ ಹೇಳ್ಬಿಟ್ಟು.
ಅದನ್ನ ಬಗ್ಗೆ I have no comments. But ಒಂದು ವಿಷಯ ಏನಂದರೆ, ಈಗ ಸಾಧು ಕೋಕಿಲ ಅವರು ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ ಆಗಿ, ಒಬ್ಬ ಡೈರೆಕ್ಟರ್ ಆಗಿ ಓಕೆ ಕಮರ್ಷಿಯಲ್ ಸಿನಿಮಾ ಬಿಟ್ಟಾಕಣ, ಮ್ಯೂಸಿಕ್ ಡೈರೆಕ್ಟರ್ ಆಗಿ ಒಬ್ಬ ಆ್ಯಕ್ಟರ್ ಆಗಿ ಒಂದು ಅಷ್ಟು ಅಚೀವ್ ಮಾಡಿದ್ದಾರೆ. ಆ ಪೋಸ್ಟಲ್ಲಿ ಕೂತ್ಕೊಳ್ಳೋಕ್ಕೆ ಅವ್ರಿಗೆ ಆ ಒಂದು ಕ್ವಾಲಿಫಿಕೇಷನ್ ಇದೆ ಅನ್ನೋದನ್ನಲ್ಲಿ ಎರಡನೇ ಮಾತು ಇಲ್ಲ. ಬಟ್ ಅದರಲ್ಲಿ ಅವರು ಎಷ್ಟು ಇಂಟ್ರೆಸ್ಟಿಂದ ಮಾಡ್ತಾರೆ ಅನ್ನೋದನ್ನ ಇರುತ್ತೆ ಅಲ್ಲ. ಫಾರ್ ಎಕ್ಸಾಂಪಲ್, ಇವತ್ತು ನೀವು ರಿಪೋರ್ಟರ್ ಆಗಿದ್ದೀರಾ, ನೀವು ರಿಪೋರ್ಟರ್ ಆಗಿರೋಕ್ಕೆ ಮಾತ್ರ ನಾನು ಇಷ್ಟ ಅಂತ ಸಪೋಸ್ ನಿಮಗೆ ಇದ್ದರೆ, ನಾನು ನಿಮ್ಮನ್ನು ತಗೊಂಡೋಗಿ ಚಾನಲ್ ಹೆಡ್ಡಾಗಿ ಮಾಡೋದು ನಿಮಗೆ ಇಂಟ್ರೆಸ್ಟೇ ಇಲ್ದಿರೋ ಕೆಲಸನ ಕೊಟ್ಟರೆ, ಅಯ್ಯೋ ನಾನು ರಿಪೋರ್ಟ್ರಾಗಿ ಕಂಫರ್ಟಬಲ್ ಆಗಿ ಇದ್ದೆ ಅನ್ನೋದು ಇರುತ್ತಲ್ಲ. ಪ್ರಾಬಬ್ಲಿ ಸಾಧು ಕೋಕಿಲ ಅವರಿಗೆ, ಅವರು he may be having the qualification, but ಅವ್ರಿಗೆ ಈ ಅಧ್ಯಕ್ಷ ಸ್ಥಾನದಲ್ಲಿ ಕೂತ್ಕೊಂಡು ಇಷ್ಟನ್ನು ಎಕ್ಸಿಕ್ಯೂಟ್ ಮಾಡಬೇಕು ಇಂಟ್ರೆಸ್ಟ್ ಇಲ್ಲದೆ ಇರ್ಬೋದು. ಅದನ್ನು ಗೊತ್ತಿಲ್ಲದೆ ನಾವು ಏನೋ ಕೊಟ್ಬಿಟ್ಟಿದ್ದೀವಿ ಅಂತ ಅನಿಸುತ್ತೆ ಕೆಲವು ವಿಷಯಗಳು.
ಪಕ್ಷಾತೀತವಾಗಿ ಒಂದು ಕಾರ್ಯಕ್ರಮ ಮಾಡಿದ್ರೆ ಕಲಾವಿದರು ಭಾಗವಹಿಸೋದು ಸಮಂಜಸ, ಬಟ್ ಪಕ್ಷ ಒಂದೇ ಏಕಪಕ್ಷೀಯವಾಗಿ ಮಾಡಿದಂತ ಸಂದರ್ಭದಲ್ಲಿ.
ಅದೊಂದು ವಿಷಯ ಇದೆ ಸರ್, ಅದೊಂದು ವಿಷಯ ಇದೆ. ಏನಂದ್ರೆ ಪಾರ್ಟಿ ರಿಲೇಟೆಡ್ ಆಗಿ ಒಂದು ವಿಷಯ ಮಾಡುವಾಗ ಕಲಾವಿದರು ಬಂದು ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅನ್ನೋದು ಕಷ್ಟ ಆಗುತ್ತೆ. Because sir, suppose if it is a common, ಇದು ಪಾರ್ಟಿ ರೆಪ್ರೆಸೆಂಟೇಷನ್ ಇಲ್ಲದೆ ಒಂದು ವಿಷಯ ಮಾಡ್ತೀವಿ, ಒಂದು ನಮ್ಮ ಸೋಷಿಯಲ್ ಕಾಸ್ಗೋಸ್ಕರ ಮಾಡ್ತೀವಿ ಅಂದರೆ ಎಲ್ಲ ಬಂದು ನಿಂತ್ಕೊಳ್ತಾರೆ. ಒಂದು ಪಾರ್ಟಿ ರಿಲೇಟೆಡ್ ಅನ್ನುವಾಗ ಕಲಾವಿದರು ಜನರಲಿ ಯೋಚನೆ ಮಾಡ್ತಾರೆ. ಕಲಾವಿದರು ಮಾತ್ರ ಅಲ್ಲ, any industry person will think.
ಸರಿ, ಇವರು
ಸರ್, ಈಗ ಸಬ್ಸಿಡಿ ವಿಚಾರವಾಗಿ ಒಂದಿಷ್ಟು ಗೊಂದಲಗಳಿದೆ.
ಗೊತ್ತಾಯಿತು. ಏನಂದರೆ ಈಗ ನಮ್ಮ ಕಿವಿಗೆ ಏನು ಬಂತಂದರೆ, ಯಾವುದೋ ಚೇರ್ಮನ್ನು ಮತ್ತು ಕಮಿಟಿ ಮೆಂಬರ್ಸ್ ಬಂದು ಒಂದು ಲಿಸ್ಟ್ ಕೊಟ್ಟಿದ್ದಾರಂತೆ, ಬಟ್ ಹೊರಗಡೆ ಬಂದಿರೋದು ಬೇರೆ ಲಿಸ್ಟ್ ಅಂತ ಹೇಳ್ತಾ ಇದ್ದಾರೆ. ಜಾಯಿಂಟ್ ಡೈರೆಕ್ಟರ್ ನವೀನ್ ಮೇಲೆ ತುಂಬ ಅಲಿಗೇಷನ್ಸ್ ಇದೆ. Information department joint director Naveen ಮೇಲೆ ತುಂಬ ಅವ್ರು ಇಂಟರ್ಫೇರ್ ಆಗ್ತಾ ಇದ್ದಾರೆ, ಈ ಸಿನಿಮಾ ಕೊಡಿ ಆ ಸಿನಿಮಾ ಕೊಡಿ ಅಂತ ಹೇಳ್ತಾ ಇದ್ದಾರೆ ಅಂತ ಅವ್ರ ಮೇಲೆ ಅಲಿಗೇಷನ್ಸ್ ಇದೆ. ಬಟ್ ನಮ್ಮ ಹತ್ರ ಯಾವ ಎವಿಡೆನ್ಸು ಇಲ್ಲ, ಬಟ್ ಕಿವಿ ಮಾತುಗಳೇ ಇದು. But seriously this has to be addressed. ಇದು ಆ ಪರ್ಟಿಕ್ಯುಲರ್ ಡಿಪಾರ್ಟ್ಮೆಂಟ್ ಡೈರೆಕ್ಟರ್ ಕಮಿಷನರ್ ಇದನ್ನು ಸೀರಿಯಸ್ ಆಗಿ ತೊಗೊಂಡು ಈ ಥರ ನಡೀತಾ ಇದೆ ಅಲ್ಲ ಪ್ರೆಸ್ಸವ್ರು ಹೋಗಿ ಕೇಳಬೇಕು. ನೀವೇ ಹೋಗಿ ಅವ್ರ ಹತ್ರ ಸರ್ ಈ ಥರ ನಡೀತಾ ಇದೆ ಅಂತೆಲ್ಲ ಲಿಸ್ಟು ಒಂದು ಕೊಟ್ಟಿರೋದು ಒಂದು ಲಿಸ್ಟು, ಹೊರಗಡೆ ಬಂದಿರೋದು ಒಂದು ಲಿಸ್ಟ್ ಅಂತ ಹೇಳ್ತಾ ಇದ್ದಾರಲ್ಲ, ಏನು ವಿಷಯ ಅಂತ ನೀವು ಕೇಳಬೇಕು. ಆವಾಗ ನೀವು ಕೇಳ್ಬೋದು, ಅವ್ರು ಕೊಟ್ಟಿರೋ ಲಿಸ್ಟ್ ಕೊಡಿ, ಇವ್ರು ಕೊಟ್ಟಿರೋ ಲಿಸ್ಟ್ ಕೊಡಿ ಅಂತ ಕೇಳಿದ್ರೆ ಗೊತ್ತಾಗ್ಬಿಡುತ್ತೆ.
ಕರಪ್ಷನ್ ನಡೀತಾ ಇದೆ ಅನ್ನೋದೇ.
ಗೊತ್ತಿಲ್ಲ, ನಾನು ನಿಜವಾಗ್ಲೂ ಗೊತ್ತಿಲ್ಲ. ಕರಪ್ಷನ್ ಇದೆ ಅಂತ ಹೇಳ್ತಾ ಇದ್ದಾರೆ. ಏನೋ ಒಂದೊಂದು ಸಿನಿಮಾಗೆ 2 ಲಕ್ಷ ತಗೊಳ್ತಾರಂತೆ, 3 ಲಕ್ಷ ಅಂತ, ಆಮೇಲೆ 25 ಲಕ್ಷ ಸಬ್ಸಿಡಿ ಸಿಗೋ ಸಿನಿಮಾಗೆ 10 ಲಕ್ಷ ತಗೊಳ್ತಾರಂತೆ. ಇದೆಲ್ಲ ಬರ್ತಾ ಇದೆ. ಬಟ್ ನಮಗೇನು ಅದ್ರ ಬಗ್ಗೆ ಮಾಹಿತಿ ಇದೆ ಅಂದ್ರೆ, ಮಾಹಿತಿ ಅಂದರೆ ಲೈಕ್ ಎ ನ್ಯೂಸ್ ಅಷ್ಟೇ ಹರ್ಡ್ ಮಾಡ್ತೀವಿ, ಬಟ್ ಎವಿಡೆನ್ಸ್ ಇಲ್ಲ. ಅದ್ರ ಬಗ್ಗೆ ಮಾತಾಡೋದು ತಪ್ಪಾಗುತ್ತೆ.
ಸರ್, ಸದ್ಯಕ್ಕೆ ಆಗಿರೋ ಬೆಳವಣಿಗೆ, DKಶಿ ಅವರು ಹೇಳಿಕೆ ಕೊಟ್ಟ ಬೆನ್ನಲ್ಲೇ ಇವಾಗ ರಕ್ಷಿತಾ ಅವರ ತಮ್ಮ ರಾಣಾ ಅವರ ಸಿನಿಮಾ ಶೂಟಿಂಗ್ ನಡೀತಾ ಇದೆ ತುಮಕೂರಲ್ಲಿ.
ಹಾಂ,
ಸೊ ಈಗ ಅರಣ್ಯಾಧಿಕಾರಿಗಳು ರೇಡ್ ಮಾಡಿದ್ರಂತೆ, ಅಲ್ಲಿ ಶೂಟಿಂಗ್ಗೆ ಅವಕಾಶ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು. ಸೊ ಅಲ್ಲಿಗೂ ಇಲ್ಲಿಗೂ ಏನೋ ಕನೆಕ್ಷನ್ ಇದೆಯಾ ಅನ್ನುವಂಥದ್ದನ್ನ
ಇಲ್ಲ, ಅದಿರೋಕ್ಕೆ ಚಾನ್ಸಸ್ ಇಲ್ಲ. ಒಂದು ವಿಷಯ, ನಾವು ಯಾವತ್ತೂ ಒಂದು ಲೀಗಲಿ ಒಂದು ಪರ್ಮಿಷನ್ ತೊಗೊಂಡು ಹೋಗುವಾಗ ಯಾರು ಏನು ಅಬ್ಜೆಕ್ಟ್ ಮಾಡಲ್ಲ. ಅದರಲ್ಲಿ ಒಂದು ಪರ್ಮಿಷನ್ ಇಷ್ಟು ಕಂಡೀಷನ್ಸ್ ಹಾಕಿರ್ತಾರೆ, ಆ ಕಂಡೀಷನ್ಸ್ನ ಫಾಲೋ ಮಾಡಿ ಮಾಡಿದ್ರೆ ಮಾಡಲ್ಲ. ಅದಕ್ಕೆ ಇದಕ್ಕೆ ಸಂಬಂಧ ಅಂತ ನಾನು I don't think.
Sir, final ಆಗಿ ಸೊ ನಮ್ಮ ಕನ್ನಡ ಇಂಡಸ್ಟ್ರಿಲಿ ಆದಂತ ದೊಡ್ಡ ಬೆಳವಣಿಗೆ ಏನೋ ತಲೆ ತಗ್ಗಿಸುವಂತ ವಿಚಾರನೋ ಏನ್ ಹೇಳ್ಬೋದು?
ಫೈನಲ್ ಆಗಿ ನಮ್ಮ ಕನ್ನಡ ಇಂಡಸ್ಟ್ರಿ
ನೆಕ್ಸ್ಟ್ ಇವಾಗ ಶೂಟಿಂಗ್ ಅಲ್ಲಿ ಭಾಗಿಯಾಗ್ತಾ ಇದ್ದಾರೆ ನೆಕ್ಸ್ಟ್ ವೀಕ್ ಇಂದ ಡೆವಿಲ್ ಶೂಟಿಂಗ್ ಅಲ್ಲಿ.
ಹಾಂ, ಇವರು Darshan sir.
Yes sir,
See, it's we have to say welcome back Darshan sir ಅಂತ ಹೇಳಬೇಕು. ಲೀಗಲಿ ಅವ್ರಿಗೇನು ಒಂದು ವಿಷಯಗಳು ನಡೀತಾ ಇದೆಯಾ, ಕಾನೂನು ಅದು ಕೆಲಸವನ್ನು ಅದು ಮಾಡ್ತಾ ಹೋಗುತ್ತೆ. ಬಟ್ ಒಬ್ಬ ಆ್ಯಕ್ಟರ್ ಆಗಿ, ಒಬ್ಬ ಬಿಸ್ನೆಸ್ ಮ್ಯಾನ್ ಆಗಿ, ಪ್ರೊಡ್ಯೂಸರ್ ಆಗಿ ಅವ್ರು ಬರೋದನ್ನು ಡೆಫಿನೆಟ್ಲಿ welcome ಮಾಡ್ತೀವಿ. ಎಲ್ಲೋ ಒಂದು ಕಡೆ ಯಾರೋ ಒಬ್ಬ 20-25 ಕೋಟಿ ರೂಪಾಯಿ ಇನ್ವೆಸ್ಟ್ ಮಾಡಿಬಿಟ್ಟು ಕಾಯ್ತಾ ಇದ್ದಾನೆ ಅಂದರೆ, ನಾವು ಪ್ರಕಾಶ್ ಸರ್ ಬಗ್ಗೆ ಮಾತಾಡ್ತಾ ಇದ್ದೀನಿ, ಡೈರೆಕ್ಟರ್ ಪ್ರಕಾಶ್ ಅವ್ರ ಬಗ್ಗೆ, ಮಿಲನ ಪ್ರಕಾಶ್ ಅವ್ರ ಬಗ್ಗೆ. ಸೊ ಅವ್ರಿಗೆ ಒಳ್ಳೇದಾಗಬೇಕು. ದರ್ಶನ್ ಸಾರು ಅಷ್ಟೇ. ಸಿ, ಇವತ್ತು ಒಂದು ಕೇಸು ಪೆಂಡಿಂಗಲ್ಲಿರುವಾಗ ನಾವು ನೀವು ನಾವೆಲ್ಲ ಸಾಮಾನ್ಯರು, ನಾವು ಬಂದು ಇವ್ರು ಮಾಡಿದ್ರು ಅಂತ ಬ್ಲೇಮ್ ಮಾಡೋಕ್ಕಾಗಲ್ಲ. The case is there in the court, court will decide ಅಷ್ಟೇ. ಇವತ್ತು ಇದರಲ್ಲಿ ಒಬ್ಬ ಇಂಡಸ್ಟ್ರಿ ಪರ್ಸನ್ ಆಗಿ I welcome him.
Thank you sir.
thank you.
Okay.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.